ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಕಂಡು ಕೇಳದಂಥ ಒಂದು ಬೆಳವಣಿಗೆ ಈಗಾಗಲೇ ನಡೆದಿದೆ. ಯಾರು ಕೂಡ ಇಂಥದ್ದೊಂದು ದಿನ ಬರುತ್ತೆ ಅಂತ ಹೇಳಿ ಊಹೆಯನ್ನೇ ಮಾಡಿರಲಿಲ್ಲ. ಇದರಿಂದ ಕಾಂಗ್ರೆಸ್ನಲ್ಲಿ ಎಷ್ಟರ ಮಟ್ಟಿಗೆ ಆತಂಕ ಸೃಷ್ಟಿಯಾಗಿದೆ, ಎಷ್ಟರ ಮಟ್ಟಿಗೆ ಖುಷಿ ಸೃಷ್ಟಿಯಾಗಿದೆ ಅನ್ನುವಂಥ ಚರ್ಚೆ ಒಂದು ಕಡೆ ಆದರೆ, ಬಿಜೆಪಿ ಪಾಲಿಗೆ, ಜೆಡಿಎಸ್ ಪಾಲಿಗೆ ಇದು ಖುಷಿಯ ದಿನ. ಅದೇ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಹೈಕೋರ್ಟ್ ಅಸ್ತು ಅಂತ ಹೇಳಿ ಹೇಳಿರೋದು. ಹೌದು, ಮೂಡದಲ್ಲಿ ನಡೆದಿರುವಂಥ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಈಗ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಎದುರಾಗಿದೆ. siddaramaiah ಅವರ ರಾಜಕೀಯ ಇತಿಹಾಸದಲ್ಲೇ ಈ ದಿನ ಯಾವತ್ತಿಗೂ ಕೂಡ ಮರೆಯೋದಕ್ಕೆ ಆಗದಂತಹ ಮತ್ತು ಮರೆಯಲಾಗದಂಥ ದಿನ. ಯಾಕಂದ್ರೆ ಕ್ಲೀನ್ ಹ್ಯಾಂಡ್ ಅಂತೇಳಿ ಬಿರುದನ್ನು ಪಡೆದಿದ್ದಂಥ ಸಿಎಂ siddaramaiah ಅವರಿಗೆ ಆಘಾತ ಎದುರಾಗಿದೆ. ಮೂಡಾ ಕೇಸ್ನಲ್ಲಿ ಇದೀಗ ಸಿಎಂ siddaramaiahಗೆ ಶಾಕ್ ಸಿಕ್ಕಿದ್ದು, ಸಿಎಂ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದಂತಹ ಕರ್ನಾಟಕದ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರ ಕ್ರಮಕ್ಕೆ ಕರ್ನಾಟಕ ಹೈಕೋರ್ಟ್ ಸಮ್ಮತಿಯನ್ನು ಸೂಚಿಸಿದೆ. ಹಾಗಾದ್ರೆ ಕರ್ನಾಟಕದ ಸಿಎಂ ಹಾದಿಯಲ್ಲಿ ಹೊಸದೊಂದು ಬದಲಾವಣೆ ಆಗ್ತದ? ಸಿಎಂ siddaramaiah ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರ? ಕೇವಲ ಸಿದ್ದರಾಮಯ್ಯನಾಗಿ ಉಳಿದು ಬಿಡ್ತಾರ? ಮಾಜಿ ಸಿಎಂ ಆಗಿ ಬಿಡ್ತಾರ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರೆ ಮುಂದಿನ ಸಿಎಂ ಯಾರು ಅನ್ನುವಂತಹ ಪ್ರಶ್ನೆಯೂ ಕೂಡ ಎದುರಾಗಿದೆ. ಸಿದ್ದು ಯಾವುದೇ ಕಾರಣಕ್ಕೂ ಕೂಡ ನಾನು ರಾಜೀನಾಮೆಯನ್ನು ಕೊಡಲ್ಲ ಅಂತೇಳಿ ಹೇಳ್ತಿದ್ದಾರೆ. ಆದರೆ ಬದಲಾಗ್ತಿರುವಂತಹ ರಾಜಕೀಯ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೊಡುವಂತಹ ಸ್ಪಷ್ಟ ವಾರ್ನಿಂಗ್ ಅಲ್ಲಿ ಏನೆಲ್ಲ ಇರಬಹುದು ಅನ್ನುವಂಥ ಚರ್ಚೆಗಳು ಜೋರಾಗಿ ನಡೀತಿದೆ. ಹಾಗಾದ್ರೆ ಕಾಂಗ್ರೆಸ್ ಕೋಟೆಯಲ್ಲಿ ನಡೀತಿರುವಂತಹ ಚರ್ಚೆಯ ಬಗ್ಗೆ ಇನ್ಸೈಡ್ ಇನ್ಫಾರ್ಮೇಶನ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಸ್, ಸಿಎಂ siddaramaiah ಅವರಿಗೆ ದೊಡ್ಡ ಕಂಟಕ ಎದುರಾಗಿದೆ. ತಮ್ಮ ಗತ್ತು ಮತ್ತು ನೇರ ನುಡಿಯಿಂದ ಹೆಸರು ಪಡೆದಿದ್ದಂತಹ ಯಾವುದೇ ಭ್ರಷ್ಟಾಚಾರದ ಆರೋಪವನ್ನು ತಲೆ ಮೇಲೆ ಹೊತ್ತುಕೊಳ್ಳದೆ ರಾಜಕೀಯ ವಿರೋಧಿಗಳನ್ನ ಕಾಡ್ತಾ ಇದ್ದಂತಹ ಸಿಎಂ ಸಿದ್ದರಾಮಯ್ಯನವರಿಗೆ ಶಾಕ್ ಸಿಕ್ಕಿದೆ. ಕಾಂಗ್ರೆಸ್ ಪಕ್ಷವನ್ನ ಕರ್ನಾಟಕದಲ್ಲಿ 2 ಬಾರಿ ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥ ಕೀರ್ತಿ siddaramaiah ಅವರಿಗೆ ಸಲ್ತದೆ. ಆದರೆ ಇದೀಗ ಆಗಿದ್ದೇ ಬೇರೆ. ಸಿಎಂ siddaramaiah ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನ ತ್ಯಜಿಸಬೇಕಾದಂತಹ ಪರಿಸ್ಥಿತಿ ಈಗ ಬಂದು ಎದುರಿದಾಗಿದೆ. ಯಾರು ಕೂಡ ಕಲ್ಪನೆಯನ್ನೇ ಮಾಡ್ಕೊಂಡಿರ್ಲಿಲ್ಲ ಇಂಥದ್ದೊಂದು ದಿನ ಬರುತ್ತೆ ಅಂತೇಳಿ. ಸಿಎಂಗೆ ಇಂಥದ್ದೊಂದು ಸಂಕಷ್ಟ ಎದುರಾಗುತ್ತೆ ಅಂತಲೂ ಕೂಡ ಬಹುಶಃ ಸ್ವತಃ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿದ ಸಂದರ್ಭದಲ್ಲೂ ಕೂಡ ಆಲೋಚನೆ ಮಾಡಿರ್ಲಿಕ್ಕಿಲ್ಲ. ಬಟ್ ಇವತ್ತು ಅಂಥದ್ದೊಂದು ಸ್ಥಿತಿ ಬಂದಿದೆ. ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಂಥ siddaramaiah ಅವರು ಮಾಜಿ ಆಗ್ತಾರೆ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು, ಪರ ವಿರೋಧಗಳು ಕೂಡ ನಡೀತಿದ್ದಾವೆ. ಸಿಎಂ ಆದಿಯಾಗಿ ಅಂದ್ರೆ siddaramaiah ಆದಿಯಾಗಿ ಕಾಂಗ್ರೆಸ್ ಪಕ್ಷದ ಹಲವು ಸಚಿವರು ಮೇಲ್ನೋಟಕ್ಕೆ ಇಲ್ಲ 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 ಅಂತೇಳಿ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಸಿಎಂ ಸಿದ್ದರಾಮಯ್ಯನವರ ಬದಲಾವಣೆ ಅಸಾಧ್ಯ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಆದರೆ ಒಳಗೊಳಗೆ ಖುಷಿಯನ್ನು ಪಡ್ತಿದ್ದಾರೆ ಒಂದಷ್ಟು ವರ್ಗದವರು. ಇನ್ನೇನು ಸಿಎಂ siddaramaiah ಅವರು ತಮ್ಮ ಸಿಎಂ ಸ್ಥಾನವನ್ನ ಬಿಟ್ಟು ಕೆಳಗಿಳಿಯಲಿದ್ದಾರೆ ಅನ್ನುವಂಥ ಮಾತು ಎಲ್ಲ ಕಡೆಯೂ ಕೂಡ ಹಬ್ಬಿದೆ. ಈ ಮೂಲಕ ಸಿಎಂ ಸಿದ್ದರಾಮಯ್ಯವರ ಶತ್ರು ಪಾಳಯಕ್ಕೆ ಈ ಸುದ್ದಿಯಿಂದ ಖುಷಿ ಸಿಕ್ಕಿದೆ ಅಂತಲೂ ಕೂಡ ಹೇಳ್ಬೋದು. siddaramaiah ಬೆಂಬಲಿಗರ ಶಾಸಕರಿಗೆ ಇದು ತೀವ್ರ ಆಘಾತ ಎದುರಾಗುವಂತೆ ಮಾಡಿದೆ.
siddaramaiah ರಾಜೀನಾಮೆ ನೀಡಿದ್ರೆ ಸ್ವಂತ ಪಕ್ಷದಲ್ಲೇ ತೃಪ್ತಿ ಜಾಸ್ತಿನಾ ಅನ್ನೋದ್ರ ಬಗ್ಗೆನೂ ಕೂಡ ಈಗಾಗಲೇ ಬಿಜೆಪಿ ಜೆಡಿಎಸ್ನ ಒಳಗೆ ಕೂಡ ಚರ್ಚೆ ಆಗ್ತಿದೆ. ಜೆಡಿಎಸ್ನವರು ಬಿಜೆಪಿಯವರು ಸಿಎಂ siddaramaiahನವರಿಗೆ ನಾಚಿಕೆ, ಮಾನ, ಮರ್ಯಾದೆ ಮತ್ತು ಗೌರವ ಇದ್ರೆ ಅವರು ರಾಜೀನಾಮೆಯನ್ನು ಕೊಡ್ತಾರೆ ಬಿಡಿ ಅಂತಲೂ ಕೂಡ ಹೇಳ್ತಾ ಇಲ್ಲಿ siddaramaiahನವರನ್ನ ಚುಚ್ಚುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಈ ನಡುವೆ ಸಿಎಂ siddaramaiah ಮತ್ತು ಹೈಕಮಾಂಡ್ ನಡುವೆ ರಾತ್ರೋರಾತ್ರಿ ಒಂದಷ್ಟು ಮಾತುಕತೆಗಳಾಗಿದ್ದಾವೆ, ಚರ್ಚೆಗಳು ನಡೆದಿದ್ದಾವೆ. ಆ ಚರ್ಚೆಯಲ್ಲಿ ಸಾಕಷ್ಟು ಗಂಭೀರ ವಿಚಾರಗಳ ಬಗ್ಗೆನೂ ಕೂಡ ಡಿಸ್ಕಷನ್ ನಡೆದಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕರ್ನಾಟಕ ರಾಜಕೀಯದಲ್ಲಿ siddaramaiah ಅವರ ಹವಾ ಏನು ಅನ್ನೋದು ಬಹುಶಃ ಎಂಥವರಿಗಾದ್ರೂ ಕೂಡ ಗೊತ್ತಿದೆ. ಅದರಲ್ಲೂ ಕೂಡ ಅರ್ಧ ಶತಮಾನದ ಕರ್ನಾಟಕ ರಾಜಕೀಯದಲ್ಲಿ siddaramaiah ಅವರು ಪಳಗಿದ್ದಾರೆ. ಈ ರೀತಿ ಕನ್ನಡ ನಾಡಿನ ರಾಜಕೀಯ ಪಡಸಾಲೆಯಲ್ಲಿ siddaramaiah ಅವರ ವರ್ಚಸ್ಸು ಬಲು ಜೋರಾಗಿಯೇ ಇದೆ. ಅದರಲ್ಲೂ ಕೂಡ ಸಿದ್ದು ಯಾವುದೇ ಭ್ರಷ್ಟಾಚಾರವನ್ನ ಮಾಡಿಲ್ಲ ಅನ್ನುವಂತಹ ಒಂದು ಕ್ಲೀನ್ ಹ್ಯಾಂಡ್ ಅನ್ನುವಂತಹ ಪಟ್ಟವನ್ನ ಹೊತ್ಕೊಂಡು ತಿರುಗ್ತಾ ಇದ್ರು. ಬಟ್ ಇವತ್ತಿಗೆ ಎಲ್ಲವೂ ಕೂಡ ಉಲ್ಟಾ ಆಗುವಂಥ ಸಾಧ್ಯತೆ ದೊಡ್ಡ ಪ್ರಮಾಣದಲ್ಲಿ ಇದೆ. ಮೂಡ ಸುಳಿಗಾಳಿಗೆ ಸಿಲುಕಿರುವಂಥ siddaramaiah ಕುರ್ಚಿ ಬಿಟ್ಟು ಇಳಿಯುತ್ತಾರಾ ಅನ್ನುವಂಥ ಪ್ರಶ್ನೆ ಈಗ ಹೆಚ್ಚಾಗಿ ಕಾಡ್ತಾ ಇದೆ. ಬಟ್ ಸಿಎಂ siddaramaiah ಯಾವುದೇ ಕಾರಣಕ್ಕೂ ಕೂಡ ನಾನು ರಾಜೀನಾಮೆ ಕೊಡುವಂಥ ಮಾತೇ ಇಲ್ಲ ಅಂತೇಳಿ ಹೇಳ್ತಿದ್ದಾರೆ. ಸಿಚುವೇಶನ್ಸ್ ಹಾಗಿಲ್ಲ, ಅಷ್ಟು ಈಸಿಯಾಗಿಲ್ಲ. ಈಗ ಸಿಎಂ siddaramaiahನವರ ವಿರುದ್ಧ ತನಿಖೆ ನಡೀಲೇಬೇಕಾಗ್ತದೆ. ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ ಎಫ್ಐಆರ್ ಅನ್ನು ದಾಖಲಿಸಿಕೊಳ್ಬೇಕಾಗ್ತದೆ. ಒಂದೊಮ್ಮೆ ಸಿಎಂ siddaramaiahನವರ ವಿರುದ್ಧ ಎಫ್ಐಆರ್ ದಾಖಲಾಯಿತು ಅಂತ ಹೇಳಿದ್ರೆ ಆಗ ಇಂತಹದೊಂದು ಆರೋಪವನ್ನು ಹೊತ್ತಿರುವಂಥ ಸಿದ್ದು ಕುರ್ಚಿಯಲ್ಲಿ ಕೂರೋದು ಎಷ್ಟು ಸೇಫ್ ಅನ್ನೋದು ಕಾಂಗ್ರೆಸ್ಸಿಗರು ಸೇರಿದಂತೆ ಬಿಜೆಪಿ ಜೆಡಿಎಸ್ಗರ ಪ್ರಶ್ನೆ. ಈಗ ಸ್ವತಃ ಕಾಂಗ್ರೆಸ್ನಲ್ಲಿ ಒಂದಷ್ಟು ಜನ ಮೇಲ್ನೋಟಕ್ಕೆ ಸಿದ್ದು ಬೆನ್ನಿಗೆ ನಿಂತಿದ್ದಾರೆ ಅಂತೇಳಿ ಅನಿಸ್ತಾ ಇದ್ರು ಕೂಡ ಅವರು ನಿಂತಿಲ್ಲ ಅನ್ನೋದು ಒಳ ಮರ್ಮ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಮುಖ್ಯಮಂತ್ರಿ siddaramaiah ಅವರು ಅಧಿಕಾರವನ್ನು ಕಳೆದುಕೊಳ್ತಾರೆ ಅನ್ನುವಂತಹ ವದಂತಿ ಈಗ ಎಲ್ಲ ಕಡೆಯೂ ಕೂಡ ಹಬ್ತಾ ಇದೆ. ಅದರಲ್ಲೂ ಕೂಡ ಸಿದ್ದು ಅಧಿಕಾರವನ್ನು ಬಿಟ್ಟು ಕೆಳಗಿಳಿದ್ರೆ ಈ ಗೆಲುವು ಬಿಜೆಪಿಗೋ ಜೆಡಿಎಸ್ಗೋ ಅಂತೇಳಿ ಕೇಳಿದ್ರೆ ಖಂಡಿತ ಇಲ್ಲ, ಇದು ಕಾಂಗ್ರೆಸ್ಸಿಗೆ ಗೆಲುವು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದೆ. ಕಾಂಗ್ರೆಸ್ ಪಕ್ಷದಲ್ಲೇ ಸಿಎಂ ಸ್ಥಾನಕ್ಕಾಗಿ ಸಾಕಷ್ಟು ಜನ ಬಕಪಕ್ಷಿಗಳ ರೀತಿಯಲ್ಲಿ ಕಾಯ್ತಾ ಕೂತಿದ್ದಾರೆ. ಅವರಿಗೆ ಇದು ಗೆಲುವು ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮುಂದಿನ ಸಿಎಂ ಯಾರು ಅನ್ನುವಂಥ ಚರ್ಚೆ ಈಗಾಗಲೇ ಶುರುವಾಗಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂಥ ದಿನದಲ್ಲೂ ಕೂಡ ಸಿಎಂ siddaramaiahನವರು ಬಿಟ್ಟರೆ ಆ ಸ್ಥಾನಕ್ಕೆ ಮತ್ತೆ ಕೂರುವಂತಹ ವ್ಯಕ್ತಿ ಯಾರು ಅಂತ ಹೇಳಿ ಕೇಳಿದ್ರೆ ಅದು dk ShivkumAr ಅನ್ನುವಂಥ ಮಾತು ಕೇಳಿ ಬರ್ತಿತ್ತು. ಬಟ್ dk ShivkumAr ಈಗ ಸಿಎಂ ಆಗುವಂತಹ ಚಾನ್ಸಸ್ ಅನ್ನ ಗಿಟ್ಟಿಸ್ಕೊಳ್ತಾರಾ ಅನ್ನೋದು ಈಗಿರುವಂಥ ದೊಡ್ಡ ಪ್ರಶ್ನೆ. ಬಟ್ ಮೇಲ್ನೋಟಕ್ಕೆ ಅದು ಅಸಾಧ್ಯ ಅನ್ನುವಂಥ ಮಾತು ಕೇಳಿ ಬರ್ತಿದೆ. ಒಂದು ವೇಳೆ ಸಿಎಂ siddaramaiahನವರಿಗೆ ರಾತ್ರೋರಾತ್ರಿ ರಾಜೀನಾಮೆ ಕೊಡಬೇಕು ಅನ್ನುವಂಥ ಸಂದೇಶವನ್ನು ಹೈಕಮಾಂಡ್ ಕೊಡ್ತು ಅಂತ ಹೇಳಿದ್ರೆ ಆಗ ಮುಂದಿನ ಸಿಎಂ ಬಗ್ಗೆ ಚರ್ಚೆ ಶುರುವಾಗ್ತದೆ. ಮುಂದಿನ ಸಿಎಂ ಬಗ್ಗೆ siddaramaiah ತಮ್ಮ ಕಂಡೀಷನ್ ಅನ್ನ ಹಾಕದೆ ತಾವು ರಾಜೀನಾಮೆಯನ್ನು ಕೊಟ್ಟು ಬಿಡ್ಬೋದಾ? ಇಂಪಾಸಿಬಲ್. ಹೇಗೆ ಈ ಹಿಂದೆ ಯಡಿಯೂರಪ್ಪನವರು ರಾಜೀನಾಮೆ ಕೊಡುವಂಥ ಸಂದರ್ಭದಲ್ಲಿ ಸದಾನಂದ ಗೌಡರನ್ನ ಸಿಎಂ ಸ್ಥಾನಕ್ಕೆ ಸಲಹೆಯನ್ನ ಮಾಡಿ ಅವರನ್ನ ಸಿಎಂ ಮಾಡೋದಾದ್ರೆ ನಾನು ರಾಜೀನಾಮೆಯನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಗೆ ಹೇಳ್ತಾರೋ ಹಾಗೆ ಇಲ್ಲೂ ಕೂಡ siddaramaiah ತನ್ನ ಬಣದ ಒಬ್ಬ ನಾಯಕನನ್ನ ಸಿಎಂ ಮಾಡೋದಾದ್ರೆ ನಾನು ರಾಜೀನಾಮೆಯನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ಬೋದು. ಅದೇ ಕಾರಣಕ್ಕೆ ಈಗ ಸಾಕಷ್ಟು siddaramaiah ಬಣದ ನಾಯಕರಿಗೆ ಆಸೆ ಚಿಗುರಿರೋದು. ಅದರಲ್ಲೂ ಕೂಡ ಪ್ರಮುಖ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಹಾಗೆಯೇ MB Patil ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಹಲವಾರು ಜನ ನಾಯಕರು ಸಿಎಂ ಸ್ಥಾನದ ರೇಸ್ನಲ್ಲಿ ಇದ್ದಾರೆ. ಇವರೆಲ್ಲರೂ ಕೂಡ ನಮಗೆ ಅರ್ಹತೆ ಇದೆ, ನಾವು ಸಿಎಂ ಆಗಬಹುದಲ್ವಾ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂಥ ದಿನದಿಂದಲೂ ಕೂಡ ಒಂದಲ್ಲ ಒಂದು ಗೊಂದಲ ಹುಡ್ತಾನೆ ಇದೆ. ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಒಂದಷ್ಟು ಬದಲಾವಣೆ ಆಗೋದು ಖಚಿತ ಅನ್ನುವಂಥ ಮುನ್ಸೂಚನೆಯನ್ನ ಈ ಚೇಂಜಸ್ಗಳು ತೋರಿಸ್ತಾ ಇದ್ದಾವೆ. 2013ರ ವಿಧಾನಸಭೆ ಚುನಾವಣೆಯಲ್ಲಿ ಭರ್ಜರಿ ಜಯಗಳಿಸೋದ್ರ ಮೂಲಕ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ಗೆ ಈಗ ಸರ್ಕಾರ ರಚನೆ ಆದಂಥ ದಿನದಿಂದನೂ ಕೂಡ dk ShivkumAr ಮುಖ್ಯಮಂತ್ರಿ ಸ್ಥಾನದ ಮೇಲೆ ಒಂದು ಕಣ್ಣನ್ನ ಇಟ್ಟಿದ್ರು. ಈ ಹಿಂದೆಯೂ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ತೀವ್ರ ಲಾಬಿಯನ್ನು ಕೂಡ ಹೈಕಮಾಂಡ್ ಮುಂದೆ ಮಾಡಿದ್ರು. ಹಲವು ಬಾರಿ ಚರ್ಚೆಯನ್ನು ಕೂಡ ನಡೆಸಿದ್ರು. ಹೀಗಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಟ್ಟರೆ ಉಪಮುಖ್ಯಮಂತ್ರಿ ಆಗಿರುವಂತಹ ಹಾಗೂ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ dk ShivkumAr ಅವರು ಮುಂಚೂಣಿಯಲ್ಲಿ ಇರಲಿದ್ದಾರೆ ಅನ್ನೋದು ವಾಸ್ತವ. ಆದರೆ ಸಿಎಂ ರೇಸ್ನಲ್ಲಿ dk ShivkumAr ಮಾತ್ರವಲ್ಲದೆ ದಲಿತ ಸಮುದಾಯದ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ರೇಸ್ನಲ್ಲಿ ಇದ್ದಾರೆ. ಇದ್ರ ಜೊತೆಗೆ ಖರ್ಗೆ ಕೂಡ ಏನು ಹಿಂದೆ ಬಿದ್ದಿಲ್ಲ. ಇದ್ರ ಜೊತೆಗೆ MB Patil, RV Deshpande ಸೇರಿದಂತೆ ಹಲವು ನಾಯಕರು ಸಿಎಂ ಸ್ಥಾನದ ಬಗ್ಗೆ ಈಗಾಗಲೇ ತಮ್ಮ ದಾಳವನ್ನು ಉರುಳಿಸಿದ್ದಾರೆ. ಇತ್ತ ಮೂಡ ಪ್ರಕರಣದಲ್ಲಿ ಇನ್ನೂ ಕೂಡ ಕಾನೂನು ಪ್ರಕ್ರಿಯೆಗಳು ಮುಂದುವರೆಸಿದ್ರೆ ವಿಭಾಗೀಯ ಪೀಠಕ್ಕೆ ಹೋಗಬೇಕು. ಇದಾದ ನಂತರ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆಯನ್ನ ಮಾಡಬಹುದು. ಒಂದು ವೇಳೆ ಅಲ್ಲಿಯೂ ಕೂಡ ಪ್ರಾಸಿಕ್ಯೂಷನ್ ನಡೆಸಿ ಅಂತಿಮ ತೀರ್ಪು ಬಂದರೆ ಸಿದ್ದರಾಮಯ್ಯನವರ ನಡೆ ಏನಿರಬಹುದು ಅನ್ನೋದೇ ಈಗ ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಮುಂದಿನ ಸಿಎಂ ಆಯ್ಕೆ ವಿಚಾರದಲ್ಲಿ ಸಿದ್ದರಾಮಯ್ಯವರ ಅಭಿಪ್ರಾಯವನ್ನು ಕೇಳಿದ್ರೆ dk ShivkumAr ಅವರಿಗೆ ಸಿದ್ದರಾಮಯ್ಯನವರು ಮಣೆ ಹಾಕೋದಿಲ್ಲ ಅನ್ನೋದು 100ಕ್ಕೆ 100 ಸತ್ಯ. ಒಂದು ವೇಳೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ನೀಡುವಂಥ ಅನಿವಾರ್ಯತೆ ಎದುರಾದರೆ ಸಿದ್ದರಾಮಯ್ಯನವರು ಸೂಚಿಸಿದವರಿಗೆ ಹೈಕಮಾಂಡ್ ಮಣೆ ಹಾಕುವಂಥ ಸಾಧ್ಯತೆ ಇರ್ತದೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಆಪ್ತರಾದಂತಹ MB Patil ಅಥವಾ ಸತೀಶ್ ಜಾರಕಿಹೊಳಿ ಅವರನ್ನ siddaramaiah ಸೂಚನೆಯನ್ನ ಕೊಡಬಹುದು ಅಥವಾ ಇವರಿಗೆ ಮಣೆ ಹಾಕಿ ಅಂತಲೂ ಕೂಡ ಹೇಳಬಹುದು ಅನ್ನುವಂತಹ ಚರ್ಚೆಗಳು ಕೂಡ ನಡೀತಿದ್ದಾವೆ. ಬಟ್ ಸದ್ಯಕ್ಕಂತೂ ರಾತ್ರೋರಾತ್ರಿ ನಡೆದಿರುವಂತಹ ಹೈಕಮಾಂಡ್ ಜೊತೆಗಿನ ಚರ್ಚೆಯಲ್ಲಿ ಈ ವಿಚಾರವನ್ನು siddaramaiah ಸ್ಪಷ್ಟವಾಗಿ ಹೇಳಿದ್ದಾರೆ. ನೋಡಿ, ನಾನು ಎಲ್ಲೂ ಕೂಡ ಭ್ರಷ್ಟಾಚಾರವನ್ನು ಮಾಡಿಲ್ಲ, ನಮ್ಮ ಕುಟುಂಬ ಎಲ್ಲೂ ಕೂಡ ಅಕ್ರಮವಾಗಿ ಆಸ್ತಿಯನ್ನ ಪಡೆದಿಲ್ಲ, ಅದರಲ್ಲೇನೂ ಕೂಡ ಡೌಟ್ ಬೇಡ. ಹಾಗೇನೆ ಇದರಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಕಪ್ಪು ಚುಕ್ಕೆ ಆಗುತ್ತೆ ಅಂತೇಳಿ ನೀವು ಭಾವಿಸೋದು ಕೂಡ ಬೇಡ. ಹಾಗೇನಾದ್ರೂ ಇದ್ದಿದ್ರೆ ನಾನೇ ಮೊದಲೇ ಹೇಳ್ತಿದ್ದೆ, ಜೊತೆಗೆ ಮೊದಲೇ ರಾಜೀನಾಮೆಯನ್ನು ಕೊಡ್ತಿದ್ದೆ. ಸೊ that ನಾನು ರಾಜೀನಾಮೆಯನ್ನು ಈಗ ಕೊಟ್ಟೆ ಅಂತ ಹೇಳಿದ್ರೆ ಅದನ್ನ ನಾನು ಒಪ್ಪಿಕೊಂಡಂತಾಗ್ತದೆ, ಅಂದ್ರೆ ಈ ತಪ್ಪನ್ನ ನಾವು ಒಪ್ಪಿಕೊಂಡಂತಾಗ್ತದೆ. ಹಾಗಾಗಿ ಆ ಮಿಸ್ಟೇಕನ್ನು ಮಾಡೋದು ಬೇಡ ಅಂತೇಳಿ ಅನಿಸ್ತಿದೆ. ಸೊ that ಇದನ್ನ ಇನ್ನೂ ಕೂಡ ಮೇಲಿನ ಕೋರ್ಟ್ಗಳಲ್ಲಿ ಪ್ರಶ್ನೆ ಮಾಡೋಣ, ನಾವು ಕಾನೂನು ಹೋರಾಟವನ್ನೇ ಮಾಡೋಣ, ಅಂತಿಮವಾಗಿ ಏನ್ ಬರುತ್ತೆ ಅದ್ರ ಮೇಲೆ ನಾವು ನಿಲ್ಲೋಣ ಅಂತಲೂ ಕೂಡ ಈಗ ಸಿಎಂ ಸಿದ್ದರಾಮಯ್ಯನವರು ಹೈಕಮಾಂಡ್ ಜೊತೆಗೆ ರಾತ್ರಿ ನಡೆದಂಥ ಚರ್ಚೆಯಲ್ಲಿ ದೂರವಾಣಿ ಮೂಲಕ ತಿಳಿಸಿದ್ದಾರೆ. ಈ ನಡುವೆ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಇಬ್ಬರು ಕೂಡ ರಾಜ್ಯಕ್ಕೆ ಬರೋದಕ್ಕೆ ಸಜ್ಜಾಗಿದ್ದಾರೆ ಅನ್ನುವಂಥ ಮಾಹಿತಿಯು ಕೂಡ ಸಿಗ್ತಾ ಇದೆ. CLP ಮೀಟಿಂಗ್ನಲ್ಲೂ ಕೂಡ ಈ ಬಗ್ಗೆ ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ ಅನ್ನೋದು ಬಹುಶಃ ಈಗಾಗಲೇ ಎಲ್ಲರ ಅರಿವಿಗೂ ಕೂಡ ಇರುವಂಥದ್ದು. ಯಾಕಂತ ಹೇಳಿದ್ರೆ CLP ಮೀಟಿಂಗ್ನಲ್ಲಿ ಎಲ್ರಿಗೂ ಕೂಡ ಒಂದು ಧೈರ್ಯ ತುಂಬಬೇಕು, ಸಿದ್ದರಾಮಯ್ಯನವರು ಕೂಡ ಒಂದು ಧೈರ್ಯವನ್ನು ತುಂಬಬೇಕು ಮತ್ತು ತಮ್ಮ ಪಕ್ಷವನ್ನ, ತಮ್ಮ ನಾಯಕನನ್ನ ಎಲ್ಲೂ ಕೂಡ ಬಿಟ್ಕೊಡ್ಬಾರ್ದು ಅನ್ನುವಂತಹ ಕಾರಣಕ್ಕೋಸ್ಕರ ಈ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಈ ಮೀಟಿಂಗ್ನಲ್ಲೂ ಕೂಡ ಒಂದಷ್ಟು ಉದ್ದೇಶ ಮತ್ತು ಒಂದಷ್ಟು ಬಿಜೆಪಿ ಷಡ್ಯಂತ್ರದ ಬಗ್ಗೆ ಎಲ್ರಿಗೂ ಕೂಡ ಮನದಟ್ಟು ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡಲಿದ್ದಾರೆ. ಒಟ್ಟಿನಲ್ಲಿ ಸದ್ಯಕ್ಕಂತೂ siddaramaiah ರಾಜೀನಾಮೆ ಕೊಡುವಂತಹ ಪ್ರಶ್ನೆ ಬರುವುದು ಸಹಜವಾಗಿ ಇಲ್ಲ ಅನ್ನುವಂಥದ್ದು ಸ್ಪಷ್ಟ. ಯಾಕೆ ಅಂತ ಹೇಳಿದ್ರೆ ಅದೇ ಕಾರಣಕ್ಕೆ siddaramaiah ಹೇಳ್ತಿರೋದು ಇಲ್ಲ, ನಾನು ರಾಜೀನಾಮೆ ಕೊಡೋದಿಲ್ಲ ಅಂತೇಳಿ. ಬಟ್ ಮುಂದಿನ ದಿನಗಳಲ್ಲಿ ಈ ಹೈಕೋರ್ಟು ದಾಟಿ ಈಗ ಸುಪ್ರೀಂ ಕೋರ್ಟಿವರೆಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟಲ್ಲೂ ಕೂಡ ಇದೇ ರೀತಿ ಆಯಿತು, ಉಲ್ಟಾ ಹೊಡಿತು ಅಂತ ಹೇಳಿದ್ರೆ ಆಗ ಬಹುಶಃ siddaramaiahನವರ ವಿರುದ್ಧ FIR ದಾಖಲಾಯಿತು ಅಂತ ಹೇಳಿದ್ರೆ ಆಗ siddaramaiahನವರು ರಾಜೀನಾಮೆ ಬಗ್ಗೆ ಆಲೋಚನೆ ಮಾಡಬಹುದು ಅನ್ನುವಂಥದ್ದು ಒಳ ರಾಜಕೀಯದ ಸುಳಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಏನೇ ಇದ್ರೂ ಕೂಡ ಸಿಎಂ siddaramaiahನವರು ರಾಜೀನಾಮೆ ನೀಡಿದ ಬಳಿಕ ರಾಜ್ಯ ರಾಜಕೀಯದಲ್ಲಿ ಮಾತ್ರ ಒಂದಷ್ಟು ವಿಪ್ಲವಗಳು ಸೃಷ್ಟಿಯಾಗುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, siddaramaiah ಬಳಿಕ ಯಾರು ಸಿಎಂ ಆದ್ರೆ ಒಳ್ಳೇದು ಅಂತೇಳಿ ನಿಮ್ಗೆ ಅನ್ಸುತ್ತೆ? ಅಥವಾ ಸಿಎಂ siddaramaiahನವರು ರಾಜೀನಾಮೆ ಕೊಡಬಾರ್ದು ಅಂತೇಳಿ ಈಗಲೂ ಕೂಡ ನಿಮ್ಗೆ ಅನ್ಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.